ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ auspicious ಅಂದರೆ ಏನು ಅನ್ನೋದನ್ನ ಒಂದಷ್ಟು ಉದಾಹರಣೆಗಳ ಮೂಲಕ ಅರ್ಥ ಮಾಡ್ಕೋಣ friends. Friends, auspicious, auspicious, auspicious ಅಂತಂದ್ರೆ ಫ್ರೆಂಡ್ಸ್, ಕನ್ನಡದಲ್ಲಿ ಮಂಗಳಕರವಾದ, ಒಳ್ಳೆಯ ಅಥವಾ ಶುಭಕರ ಅನ್ನುವಂತಹ ಅರ್ಥ ಬರುತ್ತೆ. ಏನಿದು ಮಂಗಳಕರ, ಶುಭಕರ ಅಂತಂದ್ರೆ ಫ್ರೆಂಡ್ಸ್, ಈಗ ನೀವು ಒಂದು ಹೊಸ ಮನೆಯನ್ನ ಕಟ್ಟಿದ್ರಿ ಅಂತ ಇಟ್ಕೊಳ್ಳಿ. ಈಗ ನೀವು ಗೃಹ ಪ್ರವೇಶನ ಮಾಡಬೇಕು, ಅಥವಾ ಮನೆಯಲ್ಲಿ ಯಾರ್ದೋ ಮದುವೆ ಫಿಕ್ಸ್ ಆಗಿದೆ ಅಂತ ಇಟ್ಕೊಳ್ಳಿ. ಈಗ ಮದುವೆಗೆ ಒಂದು ಡೇಟ್ ಅಂತ ಫಿಕ್ಸ್ ಮಾಡಬೇಕು. ಆ ಡೇಟ್ ಫಿಕ್ಸ್ ಮಾಡೋದಕ್ಕೆ ನೀವು ಒಬ್ಬ ಜ್ಯೋತಿಷಿ ಹತ್ರ ಹೋಗ್ತೀರಾ. ಸೊ ಅವರ ಬಳಿ ನೀವು ಒಂದು auspicious ಡೇ, ಒಂದು ಮಂಗಳಕರವಾದ, ಒಳ್ಳೆಯ, ಶುಭಕರವಾದಂತಹ ಒಂದು ದಿನವನ್ನ ಸೂಚಿಸೋದಕ್ಕೆ ನೀವು ಆ ಜ್ಯೋತಿಷಿ ಹತ್ರ ಕೇಳ್ತೀರಾ. ಆ ಜ್ಯೋತಿಷಿ ಸೂಚಿಸುವಂತಹ ದಿನ ಇದೆಯಲ್ಲ ಫ್ರೆಂಡ್ಸ್, ಅದನ್ನ ಮಂಗಳಕರವಾದಂತಹ ದಿನ, auspicious ಡೇ ಅಂತ ಕರಿತೀವಿ. ಏಕೆಂದ್ರೆ ಆ ದಿನ ನಾವು ಈ ಗೃಹ ಪ್ರವೇಶ ಅಥವಾ ಮದುವೆಯನ್ನ ಮಾಡಿದ್ರೆ, ಜರುಗಿಸಿದ್ರೆ ಆ ದಿನ ಎಲ್ಲರಿಗೂ ಒಳ್ಳೇದಾಗುತ್ತೆ, ಮಂಗಳಕರವಾಗುತ್ತೆ ಅಂತ ಒಂದು ನಂಬಿಕೆ. ಅದೇ ರೀತಿ ಮತ್ತೊಂದು ಉದಾಹರಣೆಯನ್ನ ನೋಡೋದಾದ್ರೆ, ಈಗ ಕುಂಭಮೇಳದಲ್ಲಿ, ಕುಂಭಮೇಳ ನಡೀತಾ ಇದೆ. ಅಲ್ಲಿ ಕೋಟ್ಯಾಂತರ ಜನ ಗಂಗಾ ನದಿಯಲ್ಲಿ, ಪವಿತ್ರವಾದ ನದಿಯಲ್ಲಿ ಮುಳುಗಿ ಮೇಲೆ ಏಳ್ತಾರೆ. ಎಂತಕ್ಕೆ ಅಂತಂದ್ರೆ, ಹಿಂದೂಗಳ ಪ್ರಕಾರ ಅದೊಂದು auspicious ರಿಚುವಲ್, ಮಂಗಳಕರವಾದಂತಹ ಒಂದು ಅಭ್ಯಾಸ, ಮಂಗಳಕರವಾದಂತಹ ಒಂದು ಆಚರಣೆ, auspicious ritual. So friends, auspicious ಅಂತಂದ್ರೆ ಮಂಗಳಕರ, ಒಳ್ಳೆಯ, ಶುಭಕರ ಅನ್ನುವಂಥ ಅರ್ಥ ಬರುತ್ತೆ ಫ್ರೆಂಡ್ಸ್. Thank you friends.